ಎಲ್ರಿಗೂ ನಮಸ್ಕಾರ. ಮೇ ತಿಂಗಳಲ್ಲಿ ಮೋಹಿನಿ ಏಕಾದಶಿ ಯಾವಾಗ, ವ್ರತಾಚರಣೆ ಹೇಗೆ ಹಾಗೂ ಪೂಜೆಯ ಶುಭ ಮುಹೂರ್ತ ಮತ್ತು ಮೋಹಿನಿ ಏಕಾದಶಿ ವ್ರತ ಕಥೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಏಕಾದಶಿ ಉಪವಾಸವು ಪಾಪಗಳಿಂದ ಮುಕ್ತಿಯನ್ನು ನೀಡುತ್ತದೆ ಎಂಬ ನಂಬಿಕೆ ಇದೆ. ಮೋಹಿನಿ ಮತ್ತು ಅಪರ ಏಕಾದಶಿ ಉಪವಾಸಗಳನ್ನು ಮೇ ತಿಂಗಳಲ್ಲಿ ಆಚರಿಸಲಾಗುವುದು. ಏಕಾದಶಿ ಉಪವಾಸ ಯಾವಾಗ ಇರುವುದು ಎಂಬುದರ ಬಗ್ಗೆ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಏಕಾದಶಿ ವ್ರತವನ್ನು ವಿಶ್ವದ ಅಧಿಪತಿಯಾದ ವಿಷ್ಣುವಿಗೆ ಅರ್ಪಿಸಲಾಗಿದೆ. ಪ್ರತಿ ತಿಂಗಳು 2 ಏಕಾದಶಿ ಉಪವಾಸಗಳನ್ನು ಆಚರಿಸಲಾಗುವುದು. ಈ ವರ್ಷದಲ್ಲಿ ಒಟ್ಟು 24 ಏಕಾದಶಿ ಉಪವಾಸಗಳನ್ನು ಆಚರಿಸಲಾಗುತ್ತದೆ. ಮೋಹಿನಿ ಏಕಾದಶಿ ಮತ್ತು ಅಪರ ಏಕಾದಶಿ ಉಪವಾಸಗಳನ್ನು ಮೇ ತಿಂಗಳಲ್ಲಿ ಆಚರಿಸಲಾಗುವುದು. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಏಕಾದಶಿ ಉಪವಾಸವು ಪಾಪಗಳಿಂದ ಮುಕ್ತಿಯನ್ನು ನೀಡುತ್ತದೆ. ವಿಷ್ಣುವಿನ ಅನುಗ್ರಹದಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯು ತರುವುದು. ಕೊನೆಯಲ್ಲಿ ವ್ಯಕ್ತಿಯು ಎಲ್ಲ ಸಂತೋಷಗಳನ್ನು ಆನಂದಿಸುವ ಮೂಲಕ ಮೋಕ್ಷಕ್ಕೆ ಹೋಗುತ್ತಾನೆ ಎಂಬ ನಂಬಿಕೆ ಹೊಂದಲಾಗಿದೆ. ಮೋಹಿನಿ ಏಕಾದಶಿ ಎಂದರೇನು? ಮೋಹಿನಿ ಏಕಾದಶಿಯು ಭಕ್ತರಿಗೆ ವಿಶೇಷವಾಗಿ ವೈಷ್ಣವ ಸಂಪ್ರದಾಯದಲ್ಲಿ ಒಂದು ಪ್ರಮುಖ ದಿನವಾಗಿದೆ. ಇದನ್ನು ಹಿಂದೂ ಮಾಸದ ವೈಶಾಖದ ಶುಕ್ಲ ಪಕ್ಷದ ಅಮಾವಾಸ್ಯೆಯಂದು ಆಚರಿಸಲಾಗುವುದು. ಈ ದಿನದಂದು ಭಗವಾನ್ ವಿಷ್ಣುವು ಭಸ್ಮಾಸುರ ಎಂಬ ರಾಕ್ಷಸನಿಂದ ಜಗತ್ತನ್ನು ರಕ್ಷಿಸಲು ಆಧ್ಯಾತ್ಮಿಕ ಮತ್ತು ಸುಂದರವಾದ ಮೋಹಿನಿಯ ರೂಪವನ್ನು ತೆಗೆದುಕೊಳ್ಳುತ್ತಾನೆ ಎಂದು ಹೇಳಲಾಗುತ್ತದೆ. ಈ ದಿನವನ್ನು ಉಪವಾಸ, ಪ್ರಾರ್ಥನೆ ಮತ್ತು ಆರೋಗ್ಯ, ಸಂಪತ್ತು ಮತ್ತು ಶಾಂತಿಗಾಗಿ ಆಶೀರ್ವಾದಗಳನ್ನು ಪಡೆಯುವ ಮೂಲಕ ಆಚರಿಸಲಾಗುತ್ತದೆ. ಮೋಹಿನಿ ಏಕಾದಶಿಯ ದಂತಕಥೆ ಹೀಗಿದೆ. ಸ್ನೇಹಿತರೆ, ಒಂದು ಕುತೂಹಲಕಾರಿ ಕಥೆಯನ್ನು ನಾನು ನಿಮಗೆ ಹೇಳಬಯಸುತ್ತೇನೆ. ಭಸ್ಮಾಸುರ ಎಂಬುದು ಒಬ್ಬ ರಾಕ್ಷಸನ ಹೆಸರು. ಶಿವನಿಂದ ಅವನು ಎಲ್ಲ ತಲೆಯನ್ನು ಸ್ಪರ್ಶದಿಂದ ಬೂದಿ ಮಾಡುವ ವಿಶೇಷ ಉಡುಗೊರೆಯನ್ನು ಪಡೆದಿದ್ದನು. ಇದು ಅವನನ್ನು ಎಲ್ಲರಿಗೂ, ದೇವರುಗಳು ಸೇರಿದಂತೆ ಎಲ್ಲರಿಗೂ ಬೆದರಿಕೆಯನ್ನಾಗಿ ಮಾಡಿತು. ಭಗವಾನ್ ವಿಷ್ಣು ಭಸ್ಮಾಸುರನನ್ನು ನಿಭಾಯಿಸಲು ಮೋಹಿನಿಯಾಗಿ ರೂಪಾಂತರಗೊಂಡನು. ಭಸ್ಮಾಸುರನು ಮೋಹಿನಿಯನ್ನು ಹಿಂಬಾಲಿಸದೆ ಇರಲು ಸಾಧ್ಯವಾಗಲಿಲ್ಲ. ತಮಾಷೆಯಾಗಿ ಅವಳು ಅವನೊಂದಿಗೆ ನೃತ್ಯ ಮಾಡಿದಳು ಮತ್ತು ಕೌಶಲ್ಯದಿಂದ ಅವನ ಕೈಯನ್ನು ಅವಳ ತಲೆಯ ಮೇಲೆ ಇಡುವಂತೆ ಒತ್ತಾಯಿಸಿದಳು. ಇದು ಅವನ ಸ್ವಂತ ಮರಣಕ್ಕೆ ಕಾರಣವಾಯಿತು. ಪರಿಣಾಮವಾಗಿ ಭಸ್ಮಾಸುರನು ಬೂದಿಯಾದನು. ಅದಕ್ಕಾಗಿಯೇ ಮೋಹಿನಿ ಏಕಾದಶಿ ತುಂಬ ವಿಶೇಷವಾಗಿದೆ. ಇದು ಜಗತ್ತನ್ನು ವಿನಾಶದಿಂದ ರಕ್ಷಿಸಲು ಸಹಾಯ ಮಾಡಿದ ವಿಷ್ಣುವಿನ ಮೋಹಿನಿ ರೂಪವನ್ನು ಆಚರಿಸುತ್ತದೆ. ಮೋಹಿನಿ ಏಕಾದಶಿಯ ಆಚರಣೆಗಳು ಹೀಗಿವೆ. ನೀವು ಮೋಹಿನಿ ಏಕಾದಶಿ ಆಚರಿಸಲು ಯೋಚಿಸುತ್ತಿದ್ದರೆ ಅದನ್ನು ಹೇಗೆ ಮಾಡಬಹುದು ಎಂಬುದನ್ನು ನೋಡೋಣ. ನಾನು ಈ ದಿನವನ್ನು ಕೆಲವು ಬಾರಿ ಆಚರಿಸಿದ್ದೇನೆ ಮತ್ತು ಇದು ನಿಜವಾಗಿಯೂ ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಆಶೀರ್ವಾದಗಳನ್ನು ತರುವುದು.
ಈ ದಿನ ಭಕ್ತರು ಉಪವಾಸ ಮಾಡುತ್ತಾರೆ ಮತ್ತು ಧಾನ್ಯಗಳನ್ನು ತಿನ್ನುವುದಿಲ್ಲ. ಕೆಲವರು ತರಕಾರಿಗಳನ್ನು ತಿನ್ನುವುದನ್ನು ಸಹ ತಪ್ಪಿಸುತ್ತಾರೆ. ಇನ್ನು ಕೆಲವರು ಹಣ್ಣುಗಳನ್ನು ತಿನ್ನುವುದು ಮತ್ತು ನೀರು ಕುಡಿಯುವುದು ಸೇರಿದಂತೆ ಹಗುರವಾದ ಉಪವಾಸವನ್ನು ಆರಿಸಿಕೊಳ್ಳುತ್ತಾರೆ. ಮೋಹಿನಿ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಆಧ್ಯಾತ್ಮಿಕ ಪ್ರಯೋಜನಗಳು ದೊರೆಯುತ್ತವೆ ಮತ್ತು ಅಡೆತಡೆಗಳನ್ನು ನಿವಾರಿಸಲು ಸಹಾಯವಾಗುತ್ತದೆ ಎಂದು ಹೇಳಲಾಗುತ್ತದೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸುವುದು ಒಳ್ಳೆಯದು. ನಂತರ ವಿಷ್ಣುವಿನ ವಿಗ್ರಹ ಅಥವಾ ಚಿತ್ರವಿರುವ ಫೋಟೋಗೆ ತುಳಸಿ ಹಾರ ಹಾಕಿ ತುಳಸಿ ತೀರ್ಥವನ್ನು ನೈವೇದ್ಯವಾಗಿ ಇಟ್ಟು ಪೂಜೆ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರಗಳನ್ನು ಪಠಿಸುವುದು ಸಹ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಆ ದಿನದ ವ್ರತಕಥೆಯನ್ನು ಓದುವುದು ಅಥವಾ ಕೇಳುವುದು ಪ್ರಮುಖ ಭಾಗವಾಗಿದೆ. ವ್ರತಕಥ ಭಸ್ಮಾಸುರನನ್ನು ಸೋಲಿಸಲು ವಿಷ್ಣುವಿನ ಆಧ್ಯಾತ್ಮಿಕ ಹಸ್ತಕ್ಷೇಪದ ಮೌಲ್ಯದ ಕಥೆಯ ವಿವರವಾಗಿದೆ. ನೀವು ವ್ರತಕಥ ಓದುವುದು ಅಥವಾ ಕೇಳುವುದು ಮತ್ತು ಅದು ಅಪಾರ ಆಶೀರ್ವಾದಗಳನ್ನು ತರುತ್ತದೆ ಎಂದು ನಂಬಲಾಗಿದೆ. ನಾನು ಮೊದಲು ಅದನ್ನು ಮಾಡಿದಾಗ ಅದು ತುಂಬ ಶಾಂತಗೊಳಿಸುವ ಅನುಭವವಾಗಿತ್ತು. ನಾನು ವಿಷ್ಣುವಿನೊಂದಿಗೆ ಸಂಪರ್ಕ ಹೊಂದಿದ್ದೇನೆ ಎಂದು ಭಾವಿಸಿದೆ ಮತ್ತು ಅದು ನನಗೆ ಶಾಂತಿಯ ಭಾವವನ್ನು ತಂದಿತ್ತು. ಮೋಹಿನಿ ಏಕಾದಶಿಯು ಮನಸ್ಸು ಮತ್ತು ಆತ್ಮಕ್ಕೆ ಉಲ್ಲಾಸಕರ ಅನುಭವ ನೀಡುತ್ತದೆ. ಈ ಉಪವಾಸವನ್ನು ಆಚರಿಸುವುದರಿಂದ ಆಧ್ಯಾತ್ಮಿಕ ವಿಮೋಚನೆ ಪಡೆಯಲು ಸಹಾಯ ಮಾಡುವುದು ಮತ್ತು ಸಮೃದ್ಧಿಯನ್ನು ಖಚಿತಪಡಿಸುತ್ತದೆ ಎಂದು ಬಹಳ ಜನರು ನಂಬಿದ್ದಾರೆ. ಮೋಹಿನಿ ಏಕಾದಶಿ ಯಾವಾಗ? 2025ರ ಮೋಹಿನಿ ಏಕಾದಶಿ ಯಾವಾಗ ಎಂದು ನೋಡೋಣ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮೋಹಿನಿ ಏಕಾದಶಿ ಉಪವಾಸವನ್ನು ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸಲಾಗುವುದು. ಈ ವರ್ಷ ಮೋಹಿನಿ ಏಕಾದಶಿ ವ್ರತವು 2025ರ ಮೇ 8ರಂದು ಗುರುವಾರ ಆಚರಿಸಲಾಗುತ್ತದೆ. ಏಕಾದಶಿ ಆರಂಭದ ಸಮಯ ಮೇ 7 ಬೆಳಗ್ಗೆ 10:19ರಿಂದ ಏಕಾದಶಿ ಕೊನೆಗೊಳ್ಳುವ ಸಮಯ ಮೇ 8 ಮಧ್ಯಾಹ್ನ 12:29ಕ್ಕೆ. ಮೋಹಿನಿ ಏಕಾದಶಿಯ ಮಹತ್ವ ಹೀಗಿದೆ. ಮೋಹಿನಿ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ವ್ಯಕ್ತಿಯ ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಈ ದಿನ ವಿಷ್ಣುವಿನ ಮೋಹಿನಿ ರೂಪ ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸುವುದು ಅಪೇಕ್ಷಿತ ಫಲಿತಾಂಶಗಳನ್ನು ನೀಡುತ್ತದೆ. ಮೋಹಿನಿ ಏಕಾದಶಿ ಪಾರಣ ಸಮಯ ಹೀಗಿದೆ. ಮೋಹಿನಿ ಏಕಾದಶಿ ಪಾರಣ ಸಮಯ 2025ರ ಮೇ 9ರಂದು ಆಚರಿಸಲಾಗುತ್ತದೆ. ಉಪವಾಸ ಮುರಿಯುವ ಸಮಯ ಬೆಳಗ್ಗೆ 6:02ರಿಂದ 8:40ರವರೆಗೆ ಇರುವುದು. ನೀವು ಮೊದಲ ಬಾರಿಗೆ ಮೋಹಿನಿ ಏಕಾದಶಿಯನ್ನು ಆಚರಿಸುತ್ತಿದ್ದರೆ ನನ್ನ ಸಲಹೆ ಏನೆಂದರೆ ಅದನ್ನು ನಿಧಾನವಾಗಿ ತೆಗೆದುಕೊಂಡು ಸರಳ ಉಪವಾಸದೊಂದಿಗೆ ಪ್ರಾರಂಭಿಸಿ. ನಿಮ್ಮ ಪ್ರಾರ್ಥನೆಗಳ ಮೇಲೆ ಕೇಂದ್ರೀಕರಿಸಿ ಮತ್ತು ಪ್ರತಿಯೊಂದು ಆಚರಣೆಯನ್ನು ಸಂಪೂರ್ಣವಾಗಿ ಅನುಸರಿಸುವ ಬಗ್ಗೆ ಒತ್ತಡ ಹೇರಬೇಡಿ. ನಿಮ್ಮ ಭಕ್ತಿ ಮತ್ತು ಪ್ರಾಮಾಣಿಕತೆಯ ಮೂಲಕ ಆಧ್ಯಾತ್ಮಿಕತೆಯೊಂದಿಗೆ ಸಂಪರ್ಕ ಸಾಧಿಸುವುದು ಮುಖ್ಯ.
ನೀವು ಪೂರ್ಣ ಉಪವಾಸವನ್ನು ಮಾಡಲು ಸಾಧ್ಯವಾಗದಿದ್ದರೂ ಸಹ ವ್ರತಕಥೆಯನ್ನು ಪಠಿಸುವುದು ಮತ್ತು ಪ್ರಾರ್ಥನೆಗಳನ್ನು ಸಲ್ಲಿಸುವುದು ನಿಮ್ಮ ಜೀವನದಲ್ಲಿ ಆಶೀರ್ವಾದಗಳು ತರುತ್ತದೆ. ಆದ್ದರಿಂದ ಮೋಹಿನಿ ಏಕಾದಶಿಯಂದು ಭಕ್ತಿಯಿಂದ ಬರುವ ಸಂತೋಷ ಮತ್ತು ಶಾಂತಿಯನ್ನು ಅನುಭವಿಸಲು ಪ್ರಯತ್ನಿಸಿ. ನೀವು ಉಪವಾಸ ಮಾಡುತ್ತಿರಲಿ, ಪ್ರಾರ್ಥಿಸುತ್ತಿರಲಿ ಅಥವಾ ವಿಷ್ಣುವನ್ನು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತಿರಲಿ, ಈ ದಿನವು ಆಧ್ಯಾತ್ಮಿಕವಾಗಿ ಪುನರ್ಜನ್ಮ ಪಡೆಯಲು ಒಂದು ಪರಿಪೂರ್ಣ ಅವಕಾಶವಾಗಿದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.